ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ ಒಂಬತ್ತು ನಾಲ್ಕು.
ಆತ್ಮೀಯ ಎಲ್ಲ ಮಾಧ್ಯಮ ಮಿತ್ರರೇ, ಇಡೀ ದೇಶದಲ್ಲಿ ಏನು ಎಮರ್ಜೆನ್ಸಿ ಘೋಷಣೆ ಆಗಿ ಐವತ್ತು ವರ್ಷ ಕರಾಳ ದಿನಗಳನ್ನು ಕಳೆದಂಥ ವಿಚಾರಗಳನ್ನ ಇಟ್ಕೊಂಡು ಯುವ ಜನತೆಗೆ ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡಬೇಕು. ಮೀಸಾ ಅಡಿಯಲ್ಲಿ ಸಾವಿರಾರು ಸಂಘಟಕರು ಜೈಲಲ್ಲಿ ಸೆರೆವಾಸ ಅನುಭವಿಸಿರೋದು ಕೂಡ ಇತ್ತೀಚಿನ ದಿನಗಳಲ್ಲಿ ಯಾವ ಯುವ ಜನತೆಗೂ ಕೂಡ ಅದ್ರ ಕಲ್ಪನೆಯೂ ಕೂಡ ಇಲ್ಲ. ಹಾಗಾಗಿ ಯಾವ ರೀತಿ ಎಮರ್ಜೆನ್ಸಿ ಘೋಷಣೆ ಆದಂಥ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ರಾಷ್ಟ್ರಭಕ್ತರ ಒಂದು ನಡೆ ಯಾವ ರೀತಿ ಇತ್ತು ಅದೆಲ್ಲದನ್ನೂ ಕೂಡ ಈ ಯುವ ಜನತೆಗೆ ತಿಳಿಸ್ಬೇಕು ಅನ್ನೋಂಥ ಒಂದೇ ಒಂದು ದೃಷ್ಟಿಕೋನದಿಂದ ಶ್ರೀಗಂಧ ಸಂಸ್ಥೆ ಇದೇ ಜುಲೈ ಇಪ್ಪತ್ತೈದನೇ ತಾರೀಕು ಒಂದು ವಿಶೇಷವಾದಂಥ ಕಾರ್ಯಕ್ರಮನ ನಾವೆಲ್ಲರೂ ಕೂಡ ಹಮ್ಮಿಕೊಂಡಿದ್ದೀವಿ. ಒಂದು ಮೀಸಾ ಅಡಿಯಲ್ಲಿ ಎಷ್ಟು ಜನ ಶಿವಮೊಗ್ಗದಿಂದ ಸೆರೆವಾಸ ಅನುಭವಿಸಿದರೆ ಅವರೆಲ್ಲರೂ ಕೂಡ ಒಂದು ಸನ್ಮಾನ ಆಗಬೇಕು. ಇದ್ರ ಜೊತೆಗೆ ಪಿ ಯು ಸಿಯ ಮಕ್ಕಳಿಗೆ ದೇಶಭಕ್ತಿ ಗೀತೆಯ ಒಂದು ಸ್ಪರ್ಧೆ, ಯಾರದ್ರಲ್ಲಿ ದೇಶಭಕ್ತಿ ಗೀತೆಯಲ್ಲಿ ಮೊದಲನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ ಅವರೆಲ್ಲರೂ ಕೂಡ ಒಂದು ಪ್ರೈಸನ್ನ ಡಿಸ್ಟ್ರಿಬ್ಯೂಟ್ ಕೂಡ ಮಾಡಬೇಕು ಅಂತ ಇದೆಲ್ಲದೂ ಕೂಡ ನಿಶ್ಚಯ ಮಾಡಿಕೊಂಡು ಒಂದು ವಿಶೇಷವಾದಂಥ ಕಾರ್ಯಕ್ರಮ ಶ್ರೀಗಂಧ ಸಂಸ್ಥೆಯಿಂದ ಆಗ್ತಾ ಇದೆ. ಅದರ ಒಂದು ದೇಶಭಕ್ತಿ ಗೀತೆಯ ಮಾಹಿತಿನ ನಮ್ಮ ಈಗ ವಿನಯ್ ಅವ್ರು ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಏನು ಕಾಂತೇಶ್ ಅವರು ಹೇಳಿದ್ರು, ಶ್ರೀಗಂಧ ಸಂಸ್ಥೆ ಮಂಥನ ಟ್ರಸ್ಟ್ ಸಹಯೋಗದೊಂದಿಗೆ ಒಂದು ವಿಶೇಷವಾದ ಕಾರ್ಯಕ್ರಮ, ವಿಶೇಷವಾಗಿ ಯುವ ಪೀಳಿಗೆಗೆ ಈ ಒಂದು ತುರ್ತು ಪರಿಸ್ಥಿತಿಯ ಕುರಿತಾಗಿ, ಈ ಒಂದು ಏನು ನಮ್ಮ ಐವತ್ತು ವರ್ಷಗಳ ಹಿಂದೆ ಭಾರತ ಎದುರಿಸಿದಂಥ ಸಂಕಟದ ಕುರಿತಾಗಿ ವಿವರ ಸಲ್ಲಿಸಬೇಕು ಅನ್ನೋ ರೀತಿಯಲ್ಲಿ ಈ ಕಾರ್ಯಕ್ರಮ. ಹಾಗಾಗಿ ಈ ಜೂನಿಯರ್ ಕಾಲೇಜ್ ಲೆವೆಲಿನ ಶಿವಮೊಗ್ಗದ ಶಿವಮೊಗ್ಗ ನಗರ ಮಟ್ಟದ ದೇಶಭಕ್ತಿ ಸ್- ಆ, ಗೀತೆ ಸ್ಪರ್ಧೆ ನಡೀತಾ ಇದೆ. ಅದು ಬರುವ ಹತ್ತೊಂಬತ್ತರಂದು ನಡೀತಾ ಇದೆ. ಅದು ಪಿ ಎಸ್ ಕಾಲೇಜಿನ ಒಂದು ಹೊಸ ಆಡಿಟೋರಿಯಂ ಇದೆಯಲ್ಲ, ಅಲ್ಲಿ ಅದು ನಡೆಯುತ್ತೆ. ಎಲ್ಲ ಆ, ಶಿವಮೊಗ್ಗದ ಶಿವಮೊಗ್ಗ ನಗರದ ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳೇ ಆಹ್ವಾನ ಹೋಗುತ್ತೆ. ಗೆದ್ದಂಥ ತಂಡಗಳಿಗೆ ಮೊದಲನೇ ಬಹುಮಾನ, ಎರಡನೇ ಬಹುಮಾನ ಹಾಗೂ ಆ, ತೃತೀಯ ಬಹುಮಾನ ಇರುತ್ತೆ. ಅದು ನಗದು ಬಹುಮಾನ ಇರುತ್ತೆ. ಆ, ಈ ಒಂದು ಆ, ಸ್ಪರ್ಧೆಗೆ ಪ್ರತಿ ಕಾಲೇಜಿನಿಂದ ನಾವು ನೋಂದಣಿಯನ್ನ ಬಯಸಿ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸ್ತೀವಿ. ತೀರ್ಪುಗಾರರಿರ್ತಾರೆ, ತೀರ್ಪುಗಾರರ ಆ, ನಿರ್ಣಯವೇ ಅಂತಿಮವಾಗಿರುತ್ತೆ. ಆ ಮೂಲಕ ಅದರ ಒಂದು ಬಹುಮಾನ ವಿತರಣೆ ಈಗ ಕಾಂತೇಶ್ ಅವರು ಹೇಳಿದ ಹಾಗೆ ಇಪ್ಪತ್ತೈದನೇ ತಾರೀಕು ನಡೆಯುವ ಒಂದು ಆ, ಸಮಾರಂಭದಲ್ಲಿ ಆ ಮಕ್ಕಳಿಗೆ ಬಹುಮಾನ ವಿತರಣೆಯ ಕಾರ್ಯಕ್ರಮ ಇರುತ್ತೆ. ಮತ್ತೆ ಗೆದ್ದಂಥ ತಂಡಗಳಿಗೆ ಅವತ್ತು ಹಾಡುವ ಅವಕಾಶ ಸಹ ಇರುತ್ತೆ. ಇದು ಆ, ಯುವಕರನ್ನ ಈ ನಿಟ್ಟಿನಲ್ಲಿ ಎಚ್ಚರಿಸುವಂತ ಅಥವಾ ಅವರನ್ನ ಇಂಥ ಕಾರ್ಯಕ್ರಮಗಳಿಗೆ ಬರ್ಮಾಡಿಕೊಳ್ಳೋ ನಿಟ್ಟಿನಲ್ಲಿ ಈ ದೇಶಭಕ್ತಿ ಗೀತೆಗಳ ಒಂದು ಸಮೂಹ ಗಾಯನ ಸ್ಪರ್ಧೆ ನಾವು ಏರ್ಪಡಿಸಿದ್ವಿ. ಅದೇ ಸ ಆ, ಸಮಾರಂಭದಲ್ಲಿ ಮೀಸಾ ಕುರಿತಾಗಿನೂ ಸಹ ಒಂದು ಆ, ಆ, ವಿಶೇಷವಾದ ಕಾರ್ಯಕ್ರಮ ನಡೀತಾ ಇದೆ. ಅದ್ರ ಕುರಿತಾಗಿ ವಾಸುದೇವ್ ಅವರು ಹೇಳ್ತಾರೆ.
ಎಲ್ಲ ಗೊತ್ತೇ ಇದೆ, ತುರ್ತು ಪರಿಸ್ಥಿತಿಯಲ್ಲಿ ಮೀಸಾ ಎಂಬ ಕಾಯ್ದೆಯಡಿ ಸೆರೆಮನೆ ಶಿಕ್ಷೆಯನ್ನು ಅನುಭವಿಸಿದ ಶಿವಮೊಗ್ಗದ ನಗರದ ಹಿರಿಯ ಸಾರ್ವಜನಿಕರನ್ನು ಸನ್ಮಾನಿಸ್ತಾ ಇದ್ದೇವೆ. ಈ ಈ ಕಾರ್ಯಕ್ರಮದಲ್ಲಿ ತುರ್ತು ಪರಿಸ್ಥಿತಿ ಐವತ್ತು ವರ್ಷದ ಹಿಂದೆ ಏನು ಹೇರಿದಾಗ ದೇಶದ ಜನರಿಗೆ ಆಗಿರ್ತಕ್ಕಂಥ ತೊಂದರೆ, ಅದರ ಕಷ್ಟ ಕಾರ್ಪಣ್ಯಗಳು ಏನಿತ್ತು ಅನ್ನೋದು ಯುವ ಸಮೂಹಕ್ಕೆ ಮನವರಿಕೆ ಆಗಬೇಕು. ಸಂವಿಧಾನಬದ್ಧವಾಗಿ ತುರ್ತು ಪರಿಸ್ಥಿತಿ ಹೇರೋದು ಎಷ್ಟು ತಪ್ಪಾಗಿತ್ತು ಅನ್ನೋದನ್ನ ವಿವರವಾಗಿ ಇವತ್ತಿನ ಪೀಳಿಗೆಗೆ ಇದು ಮನವರಿಕೆ ಆಗಬೇಕು ಅನ್ನೋ ಒಂದು ವಿಷಯವನ್ನು ಇಟ್ಕೊಂಡು ಈ ವಿ ಮೀಸಾ ಕಾಯ್ದೆಯಡಿ ಬಂಧಿತರಾಗಿದ್ದಂಥ ಹಿರಿಯ ನಾಗರಿಕರಿಗೆ ಸನ್ಮಾನವನ್ನು ಇಟ್ಕೊಂಡಿದ್ದೀವಿ.
ಎಷ್ಟು ಜನ ಗುರುತಿಸಿದ್ರು ಸರ್? ಅದು ಪಟ್ಟಿ ಆಗ್ತಾ ಇದೆ ಇನ್ನು.
ಈ ಪಟ್ಟಿಯನ್ನು ಈಗ ತಯಾರಿಸ್ತಾ ಇದ್ದೀವಿ.
ಮೊದಲನೇ ಬಹುಮಾನ ಹದಿನೈದು ಸಾವಿರ, ಎರಡನೇ ಬಹುಮಾನ ಹತ್ತು ಸಾವಿರ, ಮೂರನೇ ಬಹುಮಾನ ಐದು ಸಾವಿರ.
ಆಮೇಲೆ ಭಾಗವಹಿಸಿದವರಿಗೆಲ್ಲ ಸರ್ಟಿಫಿಕೇಟ್.
ಭಾಗವಹಿಸಿದವರಿಗೆಲ್ಲ ಸರ್ಟಿಫಿಕೇಟ್.